News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಮೋದಿ ನಿದ್ದೆಗೆಡಿಸಿದ ರಾಜ್ಯ ಕಾಂಗ್ರೆಸ್. ನಿಜವಾಗ್ಲೂ ಮೋದಿ ಹತಾಶರಾಗಿದ್ದಾರಾ? ಯಾಕೆ ಈ ಮಾತನ್ನ ಯಾಕೆ ಹೇಳ್ತೀನಿ, ಮೋದಿ ಯಾಕೆ ಹತಾಶರಾಗಿದ್ದಾರೆ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ,
कांग्रेस पूरे देश में कर्नाटका मॉडल लागू करना चाहती है। ये कर्नाटका मॉडल क्या है? ये कर्नाटका मॉडल बड़ा भयंकर है जी, खतरनाक है। मैं भी ओबीसी हूं, मैं तो डर ही गया।
ರಾಜಸ್ಥಾನದಿಂದ ಆರಂಭವಾಗಿ ವಿವಿಧ ರಾಜ್ಯಗಳ ಚುನಾವಣಾ ಪ್ರಚಾರವನ್ನ ಮಾಡಬೇಕಾದ್ರೆ ಅವರು ಕರ್ನಾಟಕವನ್ನ, ಕರ್ನಾಟಕ ಕಾಂಗ್ರೆಸ್ ಮೇಲೆ ದಾಳಿಯನ್ನ ಮಾಡ್ತಾರೆ. ಅದು ನೇರವಾಗಿ ಯಾವ ತರ ದಾಳಿ ಮಾಡ್ತಾರೆ ಅಂದ್ರೆ, ಒಂದೇ ಧರ್ಮವನ್ನ, ಮುಸಲ್ಮಾನ್ ಧರ್ಮವನ್ನ ಗುರಿಯಾಗಿಸ್ಕೊಂಡು ದಾಳಿಯನ್ನ ಮಾಡ್ತಾರೆ. ಕಾರಣ ಏನು? ಯಾಕೆಂತಂದ್ರೆ ಒಬ್ಬ ಪ್ರಧಾನಮಂತ್ರಿ ಆಗಿದ್ದವರು ಮಾತನಾಡಬೇಕಾದ್ರೆ ಅದರಲ್ಲಿ ಹೇಗಿರ್ಬೇಕು, ಅವರು ಒಂದು ಚುನಾವಣಾ ಪ್ರಚಾರಕ್ಕೆ ಬಂದ್ರೆ ಪ್ರಧಾನಮಂತ್ರಿ ಆದವರು ಒಂದು ಜಾತಿ, ಒಂದು ಧರ್ಮ, ಒಂದು ಇವ್ರನ್ನ ಗುರಿಯಾಗಿಸ್ಕೊಂಡು ಯಾವುದೇ ಕಾರಣಕ್ಕೂ ಮಾತನಾಡಬಾರ್ದು. ಯಾಕೆಂದ್ರೆ ಅವ್ರು ಪ್ರಧಾನಿಯಾಗಿದ್ದವರು, ಸಾಮಾನ್ಯ ಯಾರು ಇಲ್ಲಿ ಒಬ್ಬ ಸಂಘ ಪರಿವಾರದ ಕಾರ್ಯಕರ್ತ ಅಲ್ಲ, ಅಥವಾ ಯಾವುದೋ ಸಾಮಾನ್ಯ ಒಬ್ಬ ಶಾಸಕರಲ್ಲ ಅವರು, ಅವರು ದೇಶದ ಪ್ರಧಾನಮಂತ್ರಿ ಆಗಿದ್ದವರು. ಅವ್ರ ರೀತಿ ಒಂದು ಧರ್ಮವನ್ನ ಇದು ಮಾಡಿ ಪ್ರಚಾರವನ್ನ ಮಾಡ್ತಾರೆ ಅಂದ್ರೆ ಈ ದೇಶಕ್ಕೆ ಯಾವ ರೀತಿಯಾದಂತ ನ್ಯಾಯವನ್ನ ಕೊಡ್ತಾರೆ ಅನ್ನೋದು ಮೊದಲ ಪ್ರಶ್ನೆ ಆಗ್ತದೆ. ನಂತರ ಇನ್ನೊಂದೇನಂದ್ರೆ, ಅವರು ಈ ರೀತಿ ಒಂದು ಧರ್ಮದ ವಿರುದ್ಧ ಒಂದು ಧರ್ಮವನ್ನ ಗುರಿಯಾಗಿಸ್ಕೊಂಡು ಮಾತನಾಡ್ತಾ ಇದ್ರು ಕೂಡ ಚುನಾವಣಾ ಆಯೋಗ ಮಾತ್ರ ಏನು ನಡೆದ ಇಲ್ವೇನೋ, ಇದೆಲ್ಲ ನಮ್ಮ ದೇಶದಲ್ಲಿ ನಡೀತಾ ಇರೋದಲ್ಲ, ಇದು ಪಾಕಿಸ್ತಾನದಲ್ಲೋ ಚೈನಾದಲ್ಲೋ ಅಥವಾ ನೇಪಾಳದಲ್ಲೋ ಅಥವಾ ಶ್ರೀಲಂಕಾದಲ್ಲೋ ಎಲ್ಲೋ ನಡೀತಾ ಇದೆ, ಇದಕ್ಕೂ ನಮ್ಗೆ ಸಂಬಂಧ ಇಲ್ಲ ಅನ್ನಂಗೆ ನಿದ್ರೆ ಮಾಡ್ತಾ ಇದೆ. ಆದ್ರೆ ಇದು ಮೊದಲೇ ಗೊತ್ತಿತ್ತು. ಯಾಕೆ ಅಂತಂದ್ರೆ ಯಾವಾಗ ಇವರು ತಮ್ಮ ಇಬ್ರು ಶಿಷ್ಯರನ್ನ ಚುನಾವಣಾ ಆಯುಕ್ತರನ್ನಾಗಿ ನೇಮಕ ಮಾಡಿದ್ರು, ಆಗ್ಲೇ ಗೊತ್ತಾಯ್ತು ಈ ಬಾರಿ ಚುನಾವಣೆಯಲ್ಲಿ ಬಿಜೆಪಿಯವರು ಏನೇ ಮಾಡಿದ್ರು ಚುನಾವಣಾ ಆಯೋಗ ಪ್ರಶ್ನೆಯನ್ನ ಮಾಡಲ್ಲ, ಅದು ಕಡಿವಾಣವನ್ನ ಹಾಕಲ್ಲ ಅನ್ನೋದಕ್ಕೆ ಇದು ಮೊದಲ ಸ್ಪಷ್ಟವಾದಂತ ಒಂದು ಉದಾಹರಣೆ ಅನ್ಸುತ್ತೆ. ಯಾಕೆಂತಂದ್ರೆ ಸರಿಯಾದಂತ TN Seshan ಅಂತ ಚುನಾವಣಾಧಿಕಾರಿ ಆಗಿದ್ರೆ ಕೂಡಲೇ ಅದ್ರ ಮೇಲೆ ಕ್ರಮವನ್ನು ಕೈಗೊಳ್ತಾ ಇದ್ರು. ಆದರೆ ಈಗಿರ್ತಕ್ಕಂಥ ಚುನಾವಣಾ ಆಯೋಗದ ಅಧಿಕಾರಿಗಳು TN Seshan ಒಂದು ಉಗುರು ಕೂಡ ಸಮ ಅಲ್ಲ ಅನ್ಸುತ್ತೆ. ಸೊ ಹಾಗಾಗಿ ಅವ್ರನ್ನ ಇವ್ರು ಹೋಲಿಕೆ ಮಾಡೋದು ಕೂಡ ಅಪರಾಧ ಅನ್ಸುತ್ತೆ. ನಂತರ ಅಲ್ಲಿಂದ ಬಂದ್ರೆ ನಾವು ಇವ್ರು ಏನ್ ಹೇಳ್ತಾರೆ ಇದರಲ್ಲಿ ಅಂತಂದ್ರೆ, ಅವರು ಅವರ ಭಾಷಣಗಳಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಮೀಸಲಾತಿಯನ್ನ, ಹಿಂದುಳಿದ ವರ್ಗದ ಮೀಸಲಾತಿಯನ್ನ ಮುಸ್ಲಿಮರಿಗೆ ಅಂತಿದ್ದಾರೆ ಅನ್ನೋ ಒಂದು ಆರೋಪವನ್ನ ಕರ್ನಾಟಕ ಸರ್ಕಾರದ ಮೇಲೆ ನರೇಂದ್ರ ಮೋದಿ ಅವರು ಮಾಡ್ತಾರೆ. ಹಾಗಾದ್ರೆ ನಿಜವಾಗ್ಲೂ ಮುಸ್ಲಿಮರನ್ನ OBCಗೆ ಸೇರಿಸಿದ್ ಯಾರು? ಆ OBCಗೆ ಸೇರಿಸಿದವರು ಇವಾಗ ಎಲ್ಲಿದ್ದಾರೆ? ನಿಜವಾಗಿ ಮುಸಲ್ಮಾನ ಸಮುದಾಯವನ್ನ OBCಗೆ ಸೇರಿಸಿದವರು ಇವತ್ತಲ್ಲ, ಇವತ್ತಿನ ರಾಜಕಾರಣಿಗಳಲ್ಲ, ಅವತ್ತಿನ ಮಹಾರಾಜರಾಗಿದ್ದಂತ ನಾಲ್ವಾಡಿ ಕೃಷ್ಣರಾಜ ಒಡೆಯರ್, ನಾಲ್ವಾಡಿ ಕೃಷ್ಣರಾಜ ಒಡೆಯರು ಮೀಸಲಾತಿಯನ್ನ ಜಾರಿಗೆ ತರ್ತಾರೆ. ಮೀಸಲಾತಿಯನ್ನ ಜಾರಿಗೆ ತಂದಾಗ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು ಆಗಲೂ ಇದನ್ನು ವಿರೋಧಿಸಿರ್ತಾರೆ. ಮೀಸಲಾತಿ ಕೊಡೋದಾದ್ರೆ ನಾವು ನಿಮ್ಮ ರಾಜ್ಯದಲ್ಲಿ ಇರಲ್ಲ, ನಾವು ರಾಜ್ಯ ಬಿಟ್ಟು ಈಗ ದೇಶ ಬಿಟ್ಟು ಹೋಗಿರ್ತಾರೆ, ಅವರೇ ರಾಜ್ಯ ಬಿಟ್ಟು ಹೋಗಿರ್ತಾರೆ. ಕೃಷ್ಣ ಆದ್ರೂ ಕೂಡ ಅದಕ್ಕೆ ತಲೆಯನ್ನು ಕೆಡಿಸ್ಕೊಳ್ದ ಕೃಷ್ಣರಾಜ ಒಡೆಯರ್ ಅವರು ಅವತ್ತು ಮೀಸಲಾತಿಯನ್ನ ಜಾರಿಗೆ ತರ್ತಾರೆ. ಮೀಸಲಾತಿಯನ್ನ ಜಾರಿಗೆ ತಂದಾಗ ಮುಸಲ್ಮಾನರನ್ನ ಹಿಂದುಳು OBC ಸಮುದಾಯಕ್ಕೆ ಸೇರಿಸಿರ್ತಾರೆ. ಆದ್ರೆ ಈಗ ಮೋದಿ ಅವರು ಹೇಳ್ತಾರೆ, OBC ಮೀಸಲಾತಿಯನ್ನ ಮುಸಲ್ಮಾನರಿಗೆ ಅಂತ ಇದ್ದಾರೆ. ಹಸಿ ಸುಳ್ಳು. ವಾಟ್ಸಪ್ ಯೂನಿವರ್ಸಿಟಿಯವರು ಮಾತ್ರ ಈ ಸುಳ್ಳುಗಳನ್ನ ಈ ರೀತಿ ಪ್ರಸಾರ ಮಾಡ್ಲಿಕ್ಕೆ ಸಾಧ್ಯ. ಆ ವಾಟ್ಸಪ್ ಯೂನಿವರ್ಸಿಟಿಯಿಂದಲೇ ಬಂದಿರೋದ್ರಿಂದ ಮೋದಿ ಅವರು ಹಾಗಾಗಿ ಈ ಒಂದು ಹೇಳಿಕೆಯನ್ನು ಕೊಡ್ತಿದ್ದಾರೆ ಅನ್ಸುತ್ತೆ. ಸೊ ಇವೆಲ್ಲರ ಜೊತೆಗೆ ಇನ್ನೊಂದೇನಂದ್ರೆ, ಇದು ಕರ್ನಾಟಕ ಮಾಡಲ್, ಈ ಮಾಡಲ್ನ ದೇಶಾದ್ಯಂತ ಜಾರಿ ತರಲಿಕ್ಕೆ ಹೊರಟಿದ್ದಾರೆ. ಕರ್ನಾಟಕ ಮಾಡಲ್ ಅಂದ್ರೆ ಏನು? ಕರ್ನಾಟಕ ಮಾಡಲ್ ಅಂದ್ರೆ ಮುಸಲ್ಮಾನರಿಗೆ ಮೀಸಲಾತಿಯನ್ನ ಅಂತಕ್ಕಂಥದ್ದು ಅನ್ನೋ ದಾಳಿಯನ್ನ ಮಾಡ್ತಾರೆ. ಜೊತೆಗೆ ಇದು ಮೊದಲಲ್ಲ, ಮೋದಿಯವರು ಈ ಮೊದಲು ಗ್ಯಾರಂಟಿಗಳ ವಿರುದ್ಧ ಇದೇ ತರ ದಾಳಿಯನ್ನು ಮಾಡಿದ್ರು. ಆದ್ರೆ ಕೊನೆಗೆ ಮೋದಿ ಕಾ ಗ್ಯಾರಂಟಿ ಅಂತ ತಮ್ಮದೇ ಗ್ಯಾರಂಟಿಯನ್ನು ಬಿಡುಗಡೆ ಮಾಡಿದ್ರು, ತಮ್ಮದೇ ಗ್ಯಾರಂಟಿಗಳನ್ನ ಕೊಡ್ಲಿಕ್ಕೆ ಆರಂಭಿಸಿದ್ರು. ಆದ್ರೆ ಕರ್ನಾಟಕ ಮಾತ್ರ ಗ್ಯಾರಂಟಿಗಳನ್ನ ಕೊಟ್ಟು, ಉಚಿತಗಳನ್ನ ಕೊಟ್ಟು ಇಡೀ ದೇಶಕ್ಕೆ ಇವತ್ತು ಕೂಡ ಇಡೀ ದೇಶದಲ್ಲಿ ಅತಿ ಹೆಚ್ಚು ಟ್ಯಾಕ್ಸ್ ಅನ್ನ ಕೊಡ್ತಿರ್ತಕ್ಕಂಥ ಒಂದು ಶ್ರೀಮಂತ ರಾಜ್ಯಗಳಲ್ಲಿ ಕರ್ನಾಟಕ ಕೂಡ ಬಂತು. ಕರ್ನಾಟಕ ಗ್ಯಾರಂಟಿಗಳನ್ನ ನೀಡಿದ್ರು ಕೂಡ ಒಂದು ಸ್ಟೆಬಲ್ ಗವರ್ನಮೆಂಟ್ ಅನ್ನ ನೀಡುವಲ್ಲಿ ಕರ್ನಾಟಕ ಯಶಸ್ವಿಯಾಗಿದೆ. ಅತಿ ಹೆಚ್ಚು ಮೆಡಿಕಲ್ ಕಾಲೇಜ್ ಕರ್ನಾಟಕದಲ್ಲಿದ್ದಾವೆ, ಅತಿ ಹೆಚ್ಚು ಇಂಡಸ್ಟ್ರಿಗಳಿದಾವೆ, ಅತಿ ಹೆಚ್ಚು ಟ್ಯಾಕ್ಸ್ ಅನ್ನ ಕರ್ನಾಟಕ ಕಟ್ಟುತ್ತೆ. ಇಷ್ಟೆಲ್ಲ ಇದ್ದಾಗ ಕರ್ನಾಟಕ
ದಿವಾಳಿ ಆಗ್ಲಿಕ್ಕೆ ಹೇಗೆ ಸಾಧ್ಯ? ಕೊಟ್ಟು ಇಷ್ಟು ದಿವಸ ಆದ್ರೂ ಕೂಡ ಕರ್ನಾಟಕ ದಿವಾಳಿ ಆಗಿಲ್ಲ. ಇವ್ರು ಕೊಡ ಅಂತ ಹಣವನ್ನ, ನೀವು ಕೊಡ ಅಂತ ಹಣವನ್ನ ಕರ್ನಾಟಕಕ್ಕೆ ಸರಿಯಾಗಿ ಕೊಟ್ರೆ ಕರ್ನಾಟಕಕ್ಕೆ ಏನು ತೊಂದರೆ ಇಲ್ಲ. ಇನ್ನೂ ಇಂಥ 5 ಗ್ಯಾರಂಟಿಗಳನ್ನ ಕೊಟ್ಟರು ಕೂಡ ಕರ್ನಾಟಕ ಸರ್ಕಾರ ಸುಭದ್ರವಾಗಿರುತ್ತೆ, ಕರ್ನಾಟಕ ರಾಜ್ಯ ಸುಭದ್ರವಾಗಿರುತ್ತೆ. ಆದ್ರೆ ಇಂತಹ ಹೇಳಿಕೆಗಳನ್ನು ಕೊಡ್ಲಿಕ್ಕೆ ಮೋದಿ ಅವರಿಗೆ ಕಾರಣ ಏನಂದ್ರೆ, ಕರ್ನಾಟಕದಲ್ಲಿ ಆದಂತ ಅಪಮಾನಗಳು, ಕರ್ನಾಟಕದಲ್ಲಿ ಆದಂತ ಅವಮಾನ ಅವರನ್ನು ನಿದ್ದೆಗೆಡಿಸಿದೆ. ನಿಜವಾಗಲೂ ಕರ್ನಾಟಕದಲ್ಲಿ ಆದ ಅವಮಾನಗಳಿದಾವಲ್ಲ, ಇವು ಅವರನ್ನ ನಿದ್ದೆಗೆಡಿಸಿವೆ. ಯಾಕೆಂತಂದ್ರೆ ಎಲ್ಲೇ ಹೋಗ್ಲಿ ಮೋದಿಯವರು ನಡೆದದ್ದೇ ದಾರಿ, ಆನೆ ನಡೆದದ್ದೇ ದಾರಿ ಅನ್ನುವಾಗೆ ಮೋದಿ ಹೋಗಿದ್ದೇ ದಾರಿ. ಎಲ್ಲಿ ಮೋದಿ ಹೋಗ್ತಾರೋ ಅಲ್ಲಿ ಮೋದಿ ಸರ್ಕಾರ ಗೆಲ್ಲುತ್ತೆ, ಮೋದಿಯ ಪಕ್ಷ ಗೆಲ್ಲುತ್ತೆ, ಭಾರತೀಯ ಜನತಾ ಪಕ್ಷ ಗೆಲ್ಲುತ್ತೆ. ಬರೀ ಮೋದಿ ಮುಖ ತೋರ್ಸಿ ಬಂದ್ರೆ ಸಾಕು, ಕೆಲಸ ಮಾಡ್ಲಿ ಬಿಡ್ಲಿ, ಅವ್ನು ಗೆದ್ದು ಹೋಗ್ತಾನೆ ಅನ್ನೋ ಸ್ಥಿತಿಯಲ್ಲಿತ್ತು. 2013ರಲ್ಲಿ ಮೊದಲ ಬಾರಿಗೆ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯನವರು ಆಗಲೇ 2013ರಲ್ಲಿ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯನವರು ಅಂದೇ ಮೋದಿ ಅವರನ್ನ ವಿರೋಧಿಸಿರ್ತಾರೆ. ಯಾವ ಮುಲಾಜಿಗೂ ಬಗ್ಗದೆ ನೇರವಾಗಿ ಮೋದಿಯನ್ನ ಪ್ರಶ್ನೆ ಮಾಡ್ತಾರೆ. ದೇಶಾದ್ಯಂತ ದಂಡಯಾತ್ರೆಯನ್ನ ಮಾಡ್ಕೊಂಡ್ ಬರ್ತಾ ಇದ್ರೆ, ಅಶ್ವಮೇಧ ಯಾಗವನ್ನ ಮಾಡ್ಕೊಂಡ್ ಬರ್ತಾ ಇದ್ರೆ ಮೋದಿ, ಕರ್ನಾಟಕದಲ್ಲಿ ಅದನ್ನ ಕಟ್ಟೆ ಹಾಕುವಂತ ಗಂಡು ನಾವಿದ್ದೀವಿ, ಕನ್ನಡಿಗರಿದ್ದೀವಿ, ನಿಮ್ಮ ನಿಮ್ಮ ದಂಡಯಾತ್ರೆಯನ್ನು ತಡಿಲಿಕ್ಕೆ. ಕೆಲಸ ಮಾಡಲಿಲ್ಲ ಅಂದ್ರೆ ಇಲ್ಲಿ ಜನ ನಿಮ್ಮನ್ನ ಒಪ್ಪಲ್ಲ, ಜನ ವೋಟ್ ಕೊಡಲ್ಲ ಅನ್ನೋದನ್ನ ತೋರಿಸಿದವರು ಇದೇ ಮೋದಿ ಇದೇ ಸಿದ್ದು ಮತ್ತೆ DK ಜೋಡಿ. ಅದರಿಂದ 2023ರ ಚುನಾವಣೆಯಲ್ಲಿ ರೋಡ್ ಶೋ ಮೇಲೆ ರೋಡ್ ಶೋ ಮಾಡ್ತಾರೆ ಇವರು. ಎಲ್ಲೆಲ್ಲಿ ರೋಡ್ ಶೋ ಮಾಡಿದ್ರು, ಎಲ್ಲೆಲ್ಲಿ ರೋಡ್ ಶೋ ಮಾಡಿದ್ರು ಮೋದಿಯವರು, ಅಲ್ಲೆಲ್ಲ ಹೀನಾಯವಾಗಿ ಸೋಲುತ್ತೆ ಬಿಜೆಪಿ. ಮೋದಿ ಹೋದ ಕಡೆ ಎಲ್ಲ ಹೀನಾಯವಾಗಿ ಸೋಲುತ್ತೆ ಬಿಜೆಪಿ. 66 ಸೀಟ್ಗಿಂತ ಹೆಚ್ಚು ಸೀಟ್ಗಳನ್ನ ಕರ್ನಾಟಕದಲ್ಲಿ ಗೆಲ್ಲಕ್ಕಾಗಲ್ಲ. ಕಾಂಗ್ರೆಸ್ 136 ಸೀಟ್ಗಳನ್ನು ಗೆಲ್ಲುತ್ತೆ. ಸಿದ್ದು ಮತ್ತೆ DK ಜೋಡಿ 136 ಸೀಟ್ಗಳನ್ನ ಗೆದ್ದು ಸುಭದ್ರ ಸರ್ಕಾರವನ್ನ ರಚನೆ ಮಾಡುತ್ತೆ. ಇವೆಲ್ಲವೂ ಕೂಡ ಮೋದಿಗೆ ಒಂದು ರೀತಿ ಭಯ ಸ್ಟಾರ್ಟ್ ಆಗುತ್ತೆ, ಜೊತೆಗೆ ಒಂದು ರೀತಿ ಹತಾಶೆ. ನಾನು ಹೋದ ಜಾಗದಲ್ಲಿ ಸೋಲ್ತಾರೆ, ನನಗೆ ಇದಿಲ್ವಾ ಅನ್ನೋ ಥರ, ನಾನು ಹೇಳಿದ ಮೇಲೆ ಮುಗೀತು ಅನ್ನೋ ಮೋದಿಯ ಒಂದು ಸರ್ವಾಧಿಕಾರ ಅಂತ ಏನ್ ಕರಿತೀವಿ ನಾವು, ಅಂತ ಸರ್ವಾಧಿಕಾರ ಧೋರಣೆ, ಸರ್ವಾಧಿಕಾರಿ ಧೋರಣೆ ಇದೆಯಲ್ಲ, ಆ ಧೋರಣೆಗೆ ನೇರವಾಗಿ ಪೆಟ್ಟನ್ನು ಕೊಟ್ಟು ಸಿದ್ದು ಮತ್ತೆ DK ಜೋಡಿಯ ಮಧ್ಯೆ ಮುಂದೆ ಬಿಜೆಪಿ ಮತ್ತೆ ಮೋದಿ ಟೀಮ್ ಕರ್ನಾಟಕದಲ್ಲಿ ತರಗೆಲೆಗಳಂತೆ ಉದುರೋದ್ರು, ಕೌಂಟೇ ಆಗ್ಲಿಲ್ಲ ಕರ್ನಾಟಕದ ಚುನಾವಣೆಯಲ್ಲಿ. ನಂತರ ಈಗ ಅದಾದ ನಂತರ ಕೂಡ ಮೋದಿಯ ಈ ಎಲ್ಲ ಹತಾಶೆಯಿಂದ ಮೊದಲಿಗೆ ಅಕ್ಕಿಯನ್ನು ಕೊಡಲ್ಲ ಅಂದ್ರು, ನಿಮ್ ಗ್ಯಾರಂಟಿಯನ್ನು ನಾವು ನಿಲ್ಲಿಸ್ತೀವಿ, ಗ್ಯಾರಂಟಿ ತಡೆ ಹೊಡ್ತೀನಿ ನಾನು ಅನ್ನೋ ಒಂದು ಶೈಲಿಯಲ್ಲಿ ಕರ್ನಾಟಕಕ್ಕೆ ಅಕ್ಕಿಯನ್ನು ಇಟ್ಕೊಂಡು ಅಕ್ಕಿಯನ್ನು ಕೊಡ್ಲಿಲ್ಲ. ಇಂತಹ ಕೆಲಸಗಳನ್ನ ಕೇಂದ್ರ ಸರ್ಕಾರಗಳು ಮಾಡಲ್ಲ, ಮಾಡಬಾರ್ದು. ಆದ್ರೆ ಮೋದಿಯವರು ಮಾಡಿದ್ರು. ಅಕ್ಕಿ ಇದ್ರೂ ಕೂಡ ನಮ್ಮಲ್ಲಿ ಅಕ್ಕಿ ಇಲ್ಲ, ನಾವು ಅಕ್ಕಿಯನ್ನು ಕೊಡ್ಲಿಕ್ಕಾಗಲ್ಲ ಅಂತೇಳಿ ಕರ್ನಾಟಕ ಸರ್ಕಾರ ಇದರ ಫೇಲ್ಯೂರ್ ಆಗುತ್ತೆ ಅಂತ. ಬಟ್ ಇದಕ್ಕೂ ಬಗ್ದ ಸಿದ್ದರಾಮಯ್ಯ, ಅದ್ರ ಬದಲು ನಾನು ಹಣವನ್ನೇ ಕೊಡ್ತೇನೆ ನಿಮಗೆ, ನಿಮ್ಗೆ ಯಾವ ಅಕ್ಕಿ ಬೇಕೋ ಅಕ್ಕಿ ತಾಳಿ, ಅದೇ 36 ರುಪೀಸ್ ನಾನು ನಿಮಗೆ ಪೇ ಮಾಡ್ತೇನೆ ಅಂತೇಳಿ ಅವರ ಅಕೌಂಟಿಗೆ ಹಣವನ್ನೇ ಹಾಕ್ಲಿಕ್ಕೆ ಪ್ರಾರಂಭಿಸಿದ್ರು. ಇದು ಕೂಡ ಒಂದು ರೀತಿ ಕಾಂಗ್ರೆಸ್ಗೆ ಪ್ಲಸ್ ಆಯಿತು. ನಂತರ ಇದೆಲ್ಲರ ಜೊತೆಗೆ ಮಲತಾಯಿ ಧೋರಣೆ, ಏನ್ ಬರ್ಬೇಕಿತ್ತು ಕರ್ನಾಟಕಕ್ಕೆ, ಕರ್ನಾಟಕ ಪಾಲೇನು ಕೊಡ್ಬೇಕಿತ್ತು, GST ಪಾಲೇನು ಕೊಡ್ಬೇಕಿತ್ತು, ಅದನ್ನು ಸರಿಯಾಗಿ ಕೊಡ್ಲಿಲ್ಲ. ಸುಳ್ಳು ಹೇಳ್ತಾ ಬಂದ್ರು. ಇಲ್ಲೇ ಹುಟ್ಟಿ, ಇಲ್ಲೇ ಬೆಳೆದು, ಇಲ್ಲೇ ಅನ್ನ ತಿಂದು, ಇದೇ ನೀರನ್ನು ಕುಡಿದು, ಇದೇ ಜನರ ಕೈಲಿ ಓಟಾಕಿಸಿ ಗೆದ್ದಂತ ಕೆಲವೊಬ್ಬ ನಾಡದ್ರೋಹಿ ರಾಜಕಾರಣಿಗಳು ಕೇಂದ್ರ ಸರ್ಕಾರದ ಇದನ್ನ ಸಮರ್ಥಿಸ್ಕೊಳ್ಳಿಕ್ಕೆ ಆರಂಭಿಸಿದ್ರು. ಇಲ್ಲಿಂದ ಗೆದ್ದೋಗಿದ್ದಂತ 28, 26 ಜನ ಎಂಪಿಗಳು ಕೂಡ ಇದನ್ನ ಸಮರ್ಥಿಸ್ಕೊಳ್ಳಿಕ್ಕೆ ಪ್ರಯತ್ನ, 26 ಪ್ಲಸ್ 1 27 ಜನ ಎಂಪಿಗಳು ಕೂಡ ಇದನ್ನ ಸಮರ್ಥಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಪಟ್ಟರು. ಯಾವತ್ತು ಕರ್ನಾಟಕದ ಪರವಾಗಿ ಧ್ವನಿ ಎತ್ತಲಿಲ್ಲ, ಯಾವತ್ತು ಕರ್ನಾಟಕದ ಪರವಾಗಿ ನೀವು ಕೊಡ್ಬೇಕು, ಕೊನೆ ಪಕ್ಷ ರೋಚಕ್ಕಾಗಲ್ಲ, ಅದೇ ಪಕ್ಷದಲ್ಲಿ ಇರ್ತಾರೆ, ಆದರೆ ಹೋಗಿ ಮುಂದಿನ ಚುನಾವಣೆಯಲ್ಲಿ ನಾವು ವೋಟ್ ಕೇಳಬೇಕು ಅಂದ್ರೆ ನಮ್ಮ ಪಾಲನ್ನು ನೀವು ನಮಗೆ ಕೊಡಿ ಅನ್ನುವಂತ ಒಂದು ಕನ್ವಿನ್ಸ್ ಮಾಡುವಂತ ಪ್ರಯತ್ನವನ್ನು ಇಲ್ಲಿಂದ ಗೆದ್ದೋದಂತ ಏತ್ಲಾಡಿಗಳು ಮಾಡ್ಲಿಕ್ಕಾಗ್ಲಿಲ್ಲ. ಇದೆಲ್ಲದ್ರಿಂದ ಬೇಸತ್ತ ಕರ್ನಾಟಕ ಸರ್ಕಾರ ನೇರವಾಗಿ ಡೆಲ್ಲಿಗೆ ಹೋಗಿ ನಿಂತ್ಕೊಂಡ್ರು. ಅವ್ರ ಮನೆ ಹತ್ರ ಹೋಗಿ ಆ ಒಂದು ಏನು ಡೆಲ್ಲಿ ಗೌರ್ಮೆಂಟ್ ಇದೆ ಅಲ್ಲಿಗೆ ಹೋಗಿ, ಡೆಲ್ಲಿಗೆ ಹೋಗಿ ದೆಹಲಿಯ ನೆಲದಲ್ಲಿ ನಿಂತು, ದೆಹಲಿಯ ಮಣ್ಣಲ್ಲಿ ನಿಂತು ನಮ್ಮ ಹಕ್ಕು ನಮ್ಮ ತೆರಿಗೆ, ನಮ್ಮ ತೆರಿಗೆ ನಮ್ಮ ಹಕ್ಕು ಅನ್ನೋ ಒಂದು ಸ್ಲೋಗನ್ ಅಡಿಯಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರು, ಗರ್ಜನೆಯನ್ನ ಮಾಡಿದ್ರು, ಅವರ ಜಾಗದಲ್ಲಿ ನಿಂತು ಗರ್ಜನೆಯನ್ನ ಮಾಡಿದ್ರು. ಅದಕ್ಕೂ ಬಗ್ಗದೆ ಇದ್ದಾಗ ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಹೋದ್ರು. ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಹೋದ್ರು. ಸುಪ್ರೀಂ ಕೋರ್ಟ್ ನೇರವಾಗಿ ಮೋದಿ ಅವರಿಗೆ ಕ್ಲಾಸ್ ತಗತ್ತು, ನೀವು ಮಾಡಿದ್ ಸರಿಯಲ್ಲ, ಆದಷ್ಟು ಬೇಗ ಅಲ್ಲಿಗೆ ಕೊಡಬೇಕಾದಂಥ ಬರ ಪರಿಹಾರವನ್ನು ಸೆಟ್ಲ್ ಮಾಡಿ ಆಮೇಲೆ ಕೋರ್ಟಿಗೆ ಬನ್ನಿ ಅನ್ನೋ ಮಾತುಗಳನ್ನು ಹೇಳಿದ್ರು. ಇದರಿಂದ ಸಂಪೂರ್ಣವಾಗಿ ಹತಾಶರಾದಂಥ ಮೋದಿಯವರು ಜೊತೆಗೆ ದೇಶಾದ್ಯಂತ ಯಾವಾಗ ಕರ್ನಾಟಕದ ಗ್ಯಾರಂಟಿಗಳು ಸದ್ದು ಮಾಡ್ಲಿಕ್ಕೆ ಆರಂಭಿಸಿದ್ವು, ಎಲ್ಲೇ ಹೋದ್ರೂ ಕರ್ನಾಟಕದ ಗ್ಯಾರಂಟಿಗಳು ಸೌಂಡ್ ಮಾಡ್ಲಿಕ್ಕೆ ಪ್ರಾರಂಭಿಸಿದ್ವು, ನಿಜವಾಗ್ಲೂ ಇದು ಮೋದಿಯ ನಿದ್ದೆಯನ್ನು ಕೆಡಿಸ್ತು. ಯಾಕೆಂತಂದ್ರೆ DK ಅವ್ರನ್ನ ಕಾಂಗ್ರೆಸ್ಗೆ ಎಳ್ಕೋಬೇಕು ಅಂತ ತುಂಬಾ ಟ್ರೈ ಮಾಡಿದ್ರು. ಕಾಂಗ್ರೆಸ್ ಎತ್ತಾಕಬೇಕು ಅವ್ರನ್ನ, ಸರಿ ಕಾಂಗ್ರೆಸ್ ಬಿಜೆಪಿ ಕರ್ಕೊ ಹೋಗ್ಬೇಕು, ಬಿಜೆಪಿಗೆ ಸೇರಿಸ್ಕೋಬೇಕು ಅಂತ ತುಂಬಾನೇ ಪ್ರಯತ್ನವನ್ನ ಪಟ್ರು. ಅರೆಸ್ಟ್ ಮಾಡಿದ್ರು, ಜೈಲಲ್ಲಿಟ್ರು. ಆದ್ರೆ DK ಬಗ್ಲಿಲ್ಲ, DK ಅವ್ರ ಟೀಮ್ ಸೇರ್ಲಿಲ್ಲ. ಯಾವಾಗ DK ಆ ಟೀಮ್ ಸೇರ್ಲಿಲ್ವೋ, ಒಂದ್ ರೀತಿ ಕರ್ನಾಟಕದಲ್ಲಿ ಒಂದು ತೋರಿಸಿ, ಈ ಫೇಸ್ ತೋರಿಸಿ ವೋಟ್ ಕೇಳುವಂತ ಫೇಸ್ಗಳೇ ಇಲ್ದಂಗಾದ್ವು ಅವರಿಗೆ ಕರ್ನಾಟಕದೊಳಗಡೆ. ಅದು ಒಂದ್ ಕಡೆ ಹತಾಶೆ ಆಯ್ತು. ಜೊತೆಗೆ ED, ID, CBI ಇವೆಲ್ಲವನ್ನ ಬಳಸಿ ಎಣಿಲಿಕ್ಕೆ ಸಿದ್ದರಾಮಯ್ಯ ಅವ್ಯಾವಕ್ಕೂ ಸಿಗಿ ಹಾಕೊಳ್ಳಿಲ್ಲ, ಅವ್ಯಾವಕ್ಕೂ ಕೂಡ ಸಿದ್ದರಾಮಯ್ಯ ವಿರುದ್ಧ ಆರೋಪಗಳು ಬರಲಿಲ್ಲ. ಒಂದು ರೀತಿ ಕ್ಲೀನ್ ಹ್ಯಾಂಡ್ ಅನ್ನೋ ತರ ರಾಜಕಾರಣವನ್ನು ಮಾಡ್ಕೊಂಡು ಸಿದ್ದರಾಮಯ್ಯ. ಇದು ಕೂಡ ಮೋದಿಗೆ ಒಂದು ರೀತಿಯಲ್ಲಿ ಹತಾಶೆಗೆ ಕಾರಣ ಆಯಿತು. ಇದೆಲ್ಲದರ ಜೊತೆಗೆ 2023ರ ಚುನಾವಣೆಯಿಂದ ಆರಂಭವಾದಂಥ ಜಾಹೀರಾತು ಯುದ್ಧ, ಪೇಸಿಎಂ ಆಪ್ ಬಿಡುಗಡೆ ಮಾಡಿದ್ರು. ಇದು ಬಿಜೆಪಿಗೆ ಒಂದು ರೀತಿ ಮಾಸ್ಟರ್ ಸ್ಟ್ರೋಕ್ ಅಂತಂದ್ರೂ ಕೂಡ ತಪ್ಪಾಗಲ್ಲ. ಅಂತ ಮಾಸ್ಟರ್ ಸ್ಟ್ರೋಕ್ನ 2023ರಲ್ಲಿ ಕೊಡ್ತು. 2024ರಲ್ಲಿ ಅದೇ ಕಣ್ಣುಗಳು ಮಾದರಿಯ ಜಾಹೀರಾತುಗಳು, ಅದೇ ಕಣ್ಣುಗಳು ಬುದ್ಧಿವಂತಿಕೆಯಲ್ಲಿ ಮತ್ತೆ ವರ್ಕ್ ಮಾಡ್ತು. ಚೆಂಬು ಜಾಹೀರಾತನ್ನು ಕೊಟ್ಟರು. ಈ ಚೆಂಬು ಜಾಹೀರಾತು ಎಷ್ಟು ಮಟ್ಟಿಗೆ ಯಶಸ್ವಿ ಆಯ್ತು ಅಂದ್ರೆ ಎಲ್ಲಾ ಕಡೆ ವೈರಲ್ ಆಯ್ತು. ಇಡೀ ರಾಜ್ಯಾದ್ಯಂತ ಅಲ್ಲ, ದೇಶಾದ್ಯಂತ ವೈರಲ್ ಆಗಿದೆ ಈ ಚೆಂಬು ಜಾಹೀರಾತು. ಕೇವಲ ರಾಜ್ಯದಲ್ಲಿ ಮಾತ್ರ ಅಲ್ಲ, ದೇಶದ ವಿವಿಧ ರಾಜ್ಯಗಳಲ್ಲಿ, ದಕ್ಷಿಣ ಭಾರತದ ವಿವಿಧ ರಾಜ್ಯಗಳಲ್ಲಿ ಈ ಜಾಹೀರಾತು ವೈರಲ್ ಆಯ್ತು. ಅದಾದ ನಂತರ ಹಚ್ಚ ದಿನಗಳೆಲ್ಲ ದೌರ್ಭಾಗ್ಯ ದಿನಗಳು ಜಾಹೀರಾತು. ಈ ಹಚ್ಚ ದಿನಗಳೆಲ್ಲ ದೌರ್ಭಾಗ್ಯ ದಿನಗಳು ಅನ್ನೋ ಒಂದು ಜಾಹೀರಾತು ಇದೆಯಲ್ಲ, ಈ ಜಾಹೀರಾತು ಮೋದಿ ಅವರಿಗೆ ಮಾಸ್ಟರ್ ಸ್ಟ್ರೋಕ್ ಅನ್ನ ಕೊಡ್ತು. ನೇರವಾಗಿ ಮೋದಿ ಅವರಿಗೆ ಮಾಸ್ಟರ್ ಸ್ಟ್ರೋಕ್ ಅನ್ನು ಕೊಡ್ತು. ಈ ಜಾಹೀರಾತಿನಿಂದ ಕಂಗೆಟ್ಟ ಮೋದಿ ಅವರು ಈಗ ಕಾಂಗ್ರೆಸ್ ವಿರುದ್ಧ ಇಲ್ಲ ಸಲ್ಲದ ಪ್ರಚಾರವನ್ನ ಮಾಡಲಿಕ್ಕೆ, ಸುಳ್ಳನ್ನ ಹೇಳಲಿಕ್ಕೆ, ವಾಟ್ಸಪ್ ಯೂನಿವರ್ಸಿಟಿಯಿಂದ ಬಂದಂತ ಮೆಸೇಜ್ಗಳನ್ನ ಜನರಿಗೆ ತಲುಪಿಸ್ಲಿಕ್ಕೆ ಸ್ವತಃ ಪ್ರಧಾನಮಂತ್ರಿಗಳೇ ಅಖಾಡಕ್ಕೆ ಇಳಿದಿರೋದು ನಿಜವಾಗಲೂ ಒಂದ್ ರೀತಿ ನಮ್ಮ ದೇಶ ಎಲ್ಲಿಗೆ ಹೋಗ್ತಾ ಇದೆ ಅಂತ ಪ್ರಶ್ನೆ ಮಾಡಬೇಕಾದಂಥ ಸ್ಥಿತಿಗೆ ಇವತ್ತು ಬಂದು ನಿಂತಿದೆ. ಒಬ್ಬ ಪ್ರಧಾನಮಂತ್ರಿ ಅವರು ಒಂದು ಧರ್ಮದ ಹೆಸರನ್ನು ಹೇಳ್ತಾ ಪ್ರಚಾರವನ್ನ ಮಾಡುವಂತ ಸ್ಥಿತಿಗೆ ಇವತ್ತು ಮೋದಿ ಬಂದಿದ್ದಾರೆ ಅಂದ್ರೆ ಮೋದಿ ಮಾಡಲ್ ಏನಾಯ್ತು? ಮೋದಿ ಮಾಡಲ್ ಏನಾಯ್ತು? ಗುಜರಾತ್ ಮಾಡಲ್ ಏನಾಯ್ತು? ಪ್ರತಿ ಬಾರಿ ಗುಜರಾತ್ ಮಾಡಲ್ ಹೇಳ್ಕೊಂಡು ಪ್ರಚಾರ ಮಾಡ್ತಿದ್ದ ನೀವು ಇವತ್ತು ಕರ್ನಾಟಕ ಮಾಡಲ್ನ ಟೀಕ್ಸ್ಕೊಂಡು ಪ್ರಚಾರ ಮಾಡುವಂತ ಸ್ಥಿತಿಗೆ ಬಂದ್ರಲ್ಲ.
ನಿಜವಾಗಲೂ ಈ ಬಾರಿ ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಸೋಲುವ ಹತಾಶೆಯಲ್ಲಿದೆಯಾ? ಆ ಕಾರಣಕ್ಕೋಸ್ಕರ ಈ ಮೋದಿಯವರು ಇಂತಹ ಪ್ರಚಾರವನ್ನ ಮಾಡ್ತಿದ್ದಾರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.